ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ singapore ನಿಂದ. ಇವತ್ತು ಹನ್ನೆರಡನೆಯ ಶತಮಾನದ ಒಬ್ಬರು ಅಪರೂಪದ ವಚನಕಾರರನ್ನ ಪರಿಚಯಿಸ್ತಾ ಇದ್ದೇನೆ. ಇವರ ಕಾಯಕ ಬಂದು ಹುಲ್ಲು ಕೊಯ್ದು ಅದನ್ನ ಪಿಂಡಿ ಮಾಡಿ ಮಾರಿ ಅದರಿಂದ ಬಂದಂತಹ ಹಣದಿಂದ ಜಂಗಮ ದಾಸೋಹ ಮಾಡಿಕೊಂಡಿದ್ರು. ಇವರ ಹೆಸರೇ ಲದ್ದೆಯ ಸೋಮ ಅಂತ ಹೇಳಿ. ಈ ಈ ಹೆಸರನ್ನ ಬಹುತೇಕ ಜನರು ಕೇಳಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ. ಇವರು ರಚಿಸಿದ ವಚನಗಳು ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಇಲ್ಲಿಯವರೆಗೆ ದೊರೆತಿರ್ತಕ್ಕಂಥ ಇವರದ್ದು ಒಂದೇ ಒಂದು ವಚನ ಅಂತ ಹೇಳ್ಬೋದು. ಆದರೆ ಆ ವಚನ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಅದನ್ನೊಂದ್ಸತಿ ಕೇಳಿಸ್ಕೊಳ್ಳಿ. ಆವ ಕಾಯಕವಾದಡು ಸ್ವಕಾಯಕವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಗೊಂಡು ವ್ಯಾಧಿ ಬಂದಡೆ ನರಳು ಬೇನೆ ಬಂದಡೆ ಒರಲು ಜೀವ ಹೋದಡೆ ಸಾಯಿ, ಇದಕ್ಕೆ ಆ ದೇವರ ಹಂಗೇಕೆ ಭಾಪು ಲದ್ದೆಯ ಸೋಮ. ಸ್ನೇಹಿತರೆ, ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡ್ಲಿಕ್ಕೆ ಇಡೀ ಪಾತ್ರೆ ಇರ್ತಕ್ಕಂತಹ ಎಲ್ಲ ಅಗುಳುಗಳನ್ನ ಇಸುಕುವಂತ ಅವಶ್ಯಕತೆ ಇಲ್ಲ. ಒಂದೆರಡು ಅಗುಳುಗಳನ್ನ ನೋಡಿದ್ರೆ ಸಾಕಂತೆ. ಹಾಗೆ ನೋಡಿ ಈ ವಚನ ಲದ್ದೆಯ ಸೋಮನ ಇಡೀ ಜೀವನ ಧೋರಣೆಯನ್ನ ಸಾರ್ತಕ್ಕಂಥ ಒಂದು ಅಭೂತಪೂರ್ವ ಅದ್ಭುತ ವಚನ ಇದಾಗಿದೆ. ಇವತ್ತು ಪ್ರಪಂಚ ಹೇಗಿದೆ ಅಂತ ಹೇಳಿದ್ರೆ, ತಾವು ಗೈದ ಪಾಪಕರ್ಮಕ್ಕೆ ದೈವದ ಮೊರೆ ಹೋಗಿ ಅವನಿಗೆ ತಮ್ಮ ಪಾಪದ ಪಾಲನ್ನ ಒಪ್ಪಿಸಿ ಪಾಪ ಮುಕ್ತರಾದವೆಂದು ಮತ್ತೆ ಮತ್ತೆ ಅದೇ ಪಾಪಕರ್ಮಕ್ಕೆ ತೊಡಗ್ತಕ್ಕಂತಹ ದುರಾಸೆಯ ಜನರ ಮೌಢ್ಯಕ್ಕೆ ಬೀಸಿದ ಚಾಟಿ ಈ ವಚನ ಅಂತ ಹೇಳ್ಬೋದು. ಇಂದಿನ ಕೆಲವು ರಾಜಕಾರಣಿಗಳು, ಕೆಲವು ಅಧಿಕಾರಿಗಳು ಸಿಕ್ಕ ಸಿಕ್ಕಲ್ಲಿ ದುಡ್ಡು ಹೊಡೆದು ಅದರ ಒಂದು ಪಾಲನ್ನ ದೇವರಿಗೆ ಅರ್ಪಿಸಿ ತಮ್ಮ ಪಾಪದ ಭಾರ ಕಡಿಮೆ ಆಯಿತು ಅಂತ ಭಾವಿಸಿ ಮತ್ತೆ ಅದದೇ ಪಾಪ ಕಾರ್ಯಗಳನ್ನು ಮಾಡ್ತಾರಲ್ಲ, ಅಂಥವರು ತಪ್ಪದೇ ಈ ಲದ್ದೆಯ ಸೋಮನ ವಚನವನ್ನು ಕೇಳಿಸ್ಕೊಳ್ಳೇಬೇಕು. ಇವತ್ತಿನ ದಿನ ಏನಾಗಿದೆ ಅಂತ ಹೇಳಿದ್ರೆ, ಅನೇಕ ಜನರಿಗೆ ತಮಗೆ ಸಿಕ್ಕಿದ ಕೆಲಸಗಳನ್ನ ಪ್ರೀತಿಯಿಂದ ಅರ್ಪಣಾ ಮನೋಭಾವದಿಂದ ಮಾಡ್ಲಿಕ್ಕಾಗ್ತಾ ಇಲ್ಲ. ಅಯ್ಯೋ, ವಿಧಿ ಇಲ್ದೇನೆ ನಾನು ಅಥವಾ ಬೇರೆ ದಾರಿ ಇಲ್ದೇನೆ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ. ನನ್ನೊಬ್ಬ ಆತ್ಮೀಯ ಸ್ನೇಹಿತನೇ, ಅವನೊಬ್ಬ ಶಿಕ್ಷಕ, ಸರ್ಕಾರಿ ಶಿಕ್ಷಕ. ಅವನು ಕೇಳಿದ್ರೆ, ಅಯ್ಯೋ ನಾನು ಏನೇನೇನೋ ಆಸೆ ಇಟ್ಕೊಂಡಿದ್ದೆ, ಕೊನೆಗೆ ಏನೂ ಸಿಗ್ಲಿಲ್ಲ, ಈ ಮೇಷ್ಟ್ರ ಕೆಲಸಕ್ಕೆ ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಹೀಗೆ ಇಂತಹ ಮಾತುಗಳನ್ನು ನಾವು ಕೇಳ್ತಾನೇ ಇರ್ತೀವಿ. ಜನ ಮನಸ್ಸಿಲ್ಲದ ಮನಸ್ಸಿನಿಂದ ಕೆಲಸ ಮಾಡಿದ್ರೆ ಕಾಯಕದ ಆನಂದವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಈ ಮನುಷ್ಯನ ದೊಡ್ಡ ದುರಂತ ಅಂತ ಹೇಳಿದ್ರೆ ತನ್ನ ಕಾಯಕವನ್ನ ತಾನು ಆನಂದಿಸದೇ ಇರ್ತಕ್ಕಂಥದ್ದು. ನಮ್ಮ ಕಾಯಕವನ್ನ ಅಂದ್ರೆ ನಾವು ಸ್ವಕಾಯಕವನ್ನ ಮಾಡಿಕೊಂಡು ಏಕಾಗ್ರತೆಯಿಂದ ಕ್ರಿಯಾಶೀಲರಾಗದಿದ್ರೆ ಅದರಲ್ಲಿ ತೃಪ್ತಿಯನ್ನ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ಅವನು ಅಧೋಗತಿಗೆ ಹೋಗೋದಲ್ಲದೆ ಸಮಾಜವೂ ಕೂಡ ಅವನತಿಯತ್ತ ಸಾಗೋದ್ರಲ್ಲಿ ಸಂದೇಹವೂ ಇಲ್ಲ.
ತಮ್ಮ ಗಮನಕ್ಕೆ ಬಂದ ಹಾಗೆ ಅನೇಕ ಮಂತ್ರಿಗಳು ತಮಗೆ ಸರಿಯಾದ ಖಾತೆ ಸಿಕ್ಕಿಲ್ಲ ಅಂತ ಕೊರಗ್ತಾ ಇರ್ತಾರೆ. ಅನೇಕ ಅಧಿಕಾರಿಗಳು ತಮಗೆ ಸರಿಯಾದ ಹುದ್ದೆ ಸಿಕ್ಕಿಲ್ಲ ಅಂತ ಹೇಳಿ ಬಳಲ್ತಾ ಇರ್ತಾರೆ. ಆದರೆ ಲದ್ದೆಯ ಸೋಮ ಹುಲ್ಲು ಮಾರುವುದರಲ್ಲೇ ತೃಪ್ತಿ ಪಟ್ಕೊಂಡು ನಮ್ಮೆಲ್ಲರಿಗೆ ಗುರುಸ್ಥಾನದಲ್ಲಿ ನಿಲ್ತಾನೆ. ದುಡಿಯೋದು ಸ್ವಾಭಿಮಾನದ ಪ್ರತೀಕ ಅಂತಕ್ಕಂತಹ ಒಂದು ದೊಡ್ಡ ಸಂದೇಶವನ್ನ ಸಾರಿ ಹೇಳ್ತಾನೆ. ನಾನು ಮೊದಲೇ ಹೇಳಿದೆ, ಈ ಲದ್ದೆಯ ಸೋಮ ಎನ್ನುವ ಒಬ್ಬ ಶಿವಶರಣ ಎಷ್ಟು ವಚನಗಳನ್ನು ಬರೆದ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ನಮಗೆ ಇಲ್ಲಿಯವರೆಗೆ ಸಿಕ್ಕಿರ್ತಕ್ಕಂಥದ್ದು ಆತನ ಒಂದೇ ಒಂದು ವಚನ. ಈ ಒಂದು ಪುಟ್ಟ ವಚನದಲ್ಲಿ ಆರು ಮುಖ್ಯ ವಿಚಾರಗಳನ್ನ ಹೇಗೆ ಹೇಳಿದ್ದಾನೆ ಒಂದೊಂದೇ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಪಾಲಿಗೆ ಬಂದ ಕಾಯಕವನ್ನ ಮನಸಾರೆ ಮಾಡಬೇಕು. ಎರಡನೇದು, ಕೇವಲ ಸ್ವಂತದ ಸಮಸ್ಯೆಗಳ ಪರಿಹಾರಕ್ಕೆ ಮಾತ್ರ ಕಾಯಕ ಮಾಡದೇನೆ ಸಾಮಾಜಿಕ ಜವಾಬ್ದಾರಿಯ ಪ್ರಜ್ಞೆಯೊಂದಿಗೆ ಮಾಡಬೇಕು. ಮೂರನೇದು, ಗುರು ಎಂದರೆ ಜ್ಞಾನ, ಲಿಂಗ ಎಂದರೆ ಧರ್ಮ, ಜಂಗಮ ಎಂದರೆ ಸಮಾಜ. ಹೀಗೆ ಜ್ಞಾನ ಕಾರ್ಯ, ಧರ್ಮ ಕಾರ್ಯ ಮತ್ತು ಸಮಾಜ ಕಾರ್ಯಗಳಿಗಾಗಿ ದುಡಿದು ಕೂಡಿಸಿದ್ದನ್ನ ವಿನಿಯೋಗಿಸಬೇಕು. ಉಳಿದದ್ದನ್ನ ಪ್ರಸಾದ ಅಂತ ಭಾವಿಸುವುದರ ಮೂಲಕ ಹಿತಮಿತವಾಗಿ ಬಳಸಬೇಕು. ಇನ್ನು ನಾಲ್ಕನೆಯದು, ಈ ಲೋಕದೊಳಗೆ ಜನಿಸಿದ ಬಳಿಕ ರೋಗ ರುಜಿನಗಳು, ಬೇನೆ ಬೇಸರಿಕೆಗಳು ಬಂದೇ ಬರ್ತವೆ. ಕೊನೆಗೆ ಸಾವು ಕೂಡ ನಿಶ್ಚಿತವಾದುದಾಗಿದೆ. ಈ ಸಂದರ್ಭದಲ್ಲಿನ ನೋವು ನರಳಾಟಗಳು ಅನಿವಾರ್ಯ. ಆದ್ರಿಂದ ಇವನ್ನೆಲ್ಲ ಸಮಾಧಾನ ಚಿತ್ತದಿಂದ ಎದುರಿಸಬೇಕು. ಇನ್ನು ಐದನೇದು, ದುಡಿದು ಬದುಕುವ ಛಲವುಳ್ಳವರಿಗೆ ಮಾತ್ರ, ಬದುಕಿನ ವಿವಿಧ ಮಜಲುಗಳ ಅರಿವುಳ್ಳವರಿಗೆ ದೇವರ ಹಂಗು ಇರಬಾರದು. ಯಾಕೆ ಅಂತ ಹೇಳಿದ್ರೆ, ದೇವರು ನಮ್ಮ ತಾಪತ್ರಯವನ್ನ ಕಳೆಯುವ ಮಂತ್ರದಂಡ ಅಲ್ಲ. ಆತ ಏನಿದ್ದರೂ ಬದುಕನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದಂತಹ ಆತ್ಮಸಾಕ್ಷಿ. ಇನ್ನು ಆರನೇದಿದೆ ನೋಡಿ, ಈ ಸತ್ಯವನ್ನು ಅರಿತುಕೊಂಡು ಬದುಕಿದಷ್ಟು ದಿನ ಸಂತೋಷವಾಗಿ ಸಮಾಧಾನ ಚಿತ್ತವಾಗಿ ಬದುಕಿ ಮಾನವ ಜನ್ಮವನ್ನ ಸಾರ್ಥಕಗೊಳಿಸ್ಕೊಳ್ಬೇಕು. ಎಂತಹ ಅದ್ಭುತ ವಿಚಾರಗಳನ್ನ ಲದ್ದೆಯ ಸೋಮ ಒಂದೇ ವಚನದಲ್ಲಿ ತುಂಬಿಟ್ಟಿದ್ದಾರೆ. ಬಸವಣ್ಣನವರ ಬಹುದೊಡ್ಡ ಸಾಧನೆ ಅಂತ ಹೇಳಿದ್ರೆ, ಇಂತಹ ಸಾವಿರಾರು ಸಾಮಾನ್ಯ ಶಿವಶರಣರಿಗೆ ಆತ್ಮಗೌರವದಿಂದ ಮುನ್ನುಗ್ಗುವಂತಹ ಜೀವನ ದರ್ಶನ ಮಾಡಿಸಿದ್ದು. ಲದ್ದೆಯ ಸೋಮ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅಚ್ಚಳಿಯದೆ ಉಳಿದುಕೊಳ್ತಾನೆ. ಉತ್ಸಾಹದ ಚಿಲುಮೆಯಾಗಿ ನಮ್ಮನ್ನು ಮುನ್ನುಗ್ಗುವಂತೆ ಮಾಡ್ತಾನೆ. ಹನ್ನೆರಡನೆಯ ಶತಮಾನದಲ್ಲಿ ಬಾಳಿ ಬದುಕಿ ಹೋಗಿದ್ದಂತಹ ಒಬ್ಬ ಸಾಮಾನ್ಯ ಶಿವಶರಣ ಲದ್ದೆಯ ಸೋಮನ ಈ ಒಂದೇ ಒಂದು ವಚನದಲ್ಲಿರ್ತಕ್ಕಂತಹ ಸಾರ ಇವತ್ತು ನಮ್ಮ ಯೂನಿವರ್ಸಿಟಿಗಳಲ್ಲಿ ಕೊಡ್ತಕ್ಕಂಥ ಒಂದು ಪಿ ಎಚ್ ಡಿಗೆ ಸಮಾನ ಎನ್ನಬಹುದೇನೋ. ಧನ್ಯವಾದಗಳು. ಈ ಥರ ಎಲೆಮರೆ ಕಾಯಾಗಿ ಅದೆಷ್ಟೋ ವಚನಕಾರರು ಬಂದು ಬಾಳಿ ಹೋಗಿದ್ದಾರೆ. ಸಾಧ್ಯವಾದಷ್ಟು ನಿಮ್ಮ ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು. Thank you.